ಉದಯಿಸಲಿ ಮತ್ತೊಮ್ಮೆ ಸ್ವಾತಂತ್ರ್ಯದ ಸೂರ್ಯ, ಉದಯಿಸಲಿ ಮತ್ತೊಮ್ಮೆ ಸ್ವಾತಂತ್ರ್ಯದ ಸೂರ್ಯ, ನೆನಪಿಸುತ್ತ ಸಂಗ್ರಾಮದಿ ಮಡಿದವರ ಶೌರ್ಯ, ನೆನಪಿಸುತ್ತ ಸಂಗ್ರಾಮದಿ ಮಡಿದವರ ಶೌರ್ಯ. ಭರತ ಭೂಮಿ ಉದ್ದಗಲಕ್ಕೂ ಹಾರಲಿ ತಿರಂಗ, ಭರತ ಭೂಮಿ ಉದ್ದಗಲಕ್ಕೂ ಹಾರಲಿ ತಿರಂಗ, ಮನೆ ಮನದಲ್ಲಿ ಪುಟಿದೇಳಲಿ ದೇಶಭಕ್ತಿಯ ತರಂಗ, ಮನೆ ಮನದಲ್ಲಿ ಪುಟಿದೇಳಲಿ ದೇಶಭಕ್ತಿಯ ತರಂಗ. ಎಲ್ಲರಿಗೂ ನಮಸ್ಕಾರಗಳು. ನಾನು ಪ್ರಮಥ ಶಿವರಂಜನ್ SATYAMPETE. ಇಂದು ಸ್ವತಂತ್ರ ದಿನಾಚರಣೆ ಕುರಿತು ಒಂದೆರಡು ಮಾತನಾಡಲು ಇಚ್ಛಿಸುತ್ತೇನೆ. ಕೈಯಲ್ಲಿ ಕೋಲು ಹಿಡಿದು ವ್ಯಕ್ತಿಯೊಬ್ಬ ಸರಸರನೆ ಮುಂದೆ ಸಾಗುತ್ತಿದ್ದಾನೆ. ಅವನ ಹಿಂದೆ ಸಹಸ್ರ ಸಹಸ್ರ ಸಂಖ್ಯೆಯಲ್ಲಿ ಜನರೆಲ್ಲರೂ ಸಾಗುತ್ತಿದ್ದಾರೆ. ಅವರೆಲ್ಲರ ಬಾಯಲ್ಲಿ ಒಂದೇ ಮಂತ್ರ, ಚಲೇ ಜಾವ್ ಚಲೇ ಜಾವ್ ಚಲೇ ಜಾವ್, ವಂದೇ ಮಾತರಂ ವಂದೇ ಮಾತರಂ. ಹೌದು, ಅದು ಸ್ವತಂತ್ರ ಚಳುವಳಿಯ ಕಾಲ. ನಮ್ಮ ಭಾರತವನ್ನು ಬ್ರಿಟಿಷರ ಕಪಿಮುಷ್ಟಿಯಿಂದ ಬಿಡಿಸಲು ಜನ್ಮವೆತ್ತಿದ ಮಹಾತ್ಮನ ಹಿಂದೆ ಒಂದಾಗಿ ಸಾಗಿದ ಕಾಲ. ಹೀಗೆ ಅವರ ಒಂದು ಮುಂದಾಳತ್ವದ ಹೋರಾಟದ ಫಲವಾಗಿ 1947 ಆಗಸ್ಟ್ 15ರಂದು ನಮ್ಮ ದೇಶ ಸ್ವಾತಂತ್ರ್ಯವಾಯಿತು. ಸ್ವಾತಂತ್ರ್ಯ ಸಂಗ್ರಾಮದ ಈ ಇತಿಹಾಸವನ್ನು ಕೇಳುತ್ತಿದ್ದರೆ ಮೈನವಿರೇಳುತ್ತದೆ. ದೇಶಕ್ಕಾಗಿ ತ್ಯಾಗ ಬಲಿದಾನ ಮಾಡಿದವರ ಬಗ್ಗೆ ಗೌರವ ಮೂಡುತ್ತದೆ. ಅವರ ಒಂದು ಸವಿನೆನಪಿಗಾಗಿ ನಾವೆಲ್ಲರೂ ಈ ಒಂದು ದಿನವನ್ನು ಆಚರಿಸುತ್ತೇವೆ. ಮಹಾತ್ಮ ಗಾಂಧೀಜಿ, ಸುಭಾಷ್ ಚಂದ್ರ ಬೋಸ್ ಮತ್ತು ಮುಂತಾದ ಸ್ವತಂತ್ರ ಹೋರಾಟಗಾರರು ತಮ್ಮ ದೇಶವನ್ನು ಪ್ರೀತಿಸುತ್ತಿದ್ದರು ಮತ್ತು ದೇಶದ ಜನರ ಬಗ್ಗೆ ಕಾಳಜಿ ವಹಿಸುತ್ತಿದ್ದರು. ಬ್ರಿಟಿಷರ ಆಳ್ವಿಕೆಯಿಂದ ಸ್ವಾತಂತ್ರ್ಯ ಪಡೆಯಲು ಅವರು ಸಾಕಷ್ಟು ತ್ಯಾಗಗಳನ್ನು ಮಾಡಬೇಕಾಯಿತು. ಬ್ರಿಟಿಷರಿಂದ ಸ್ವಾತಂತ್ರ್ಯ ಪಡೆದ ನಂತರ ಭಾರತ ದೇಶವು ಅನೇಕ ಮೈಲುಗಲ್ಲಿಗೆಯನ್ನು ಸಾಧಿಸಿದೆ. ಆರ್ಥಿಕ, ಜ್ಞಾನ, ವಿಜ್ಞಾನ ಮತ್ತು ಮೂಲ ಸೌಕರ್ಯಗಳು ಹೀಗೆ ಇನ್ನಿತರ ಕ್ಷೇತ್ರಗಳಲ್ಲಿ ಅಭಿವೃದ್ಧಿಯನ್ನು ಕಂಡಿದೆ. ಎಲ್ಲಿ ಪ್ರಜೆಗಳಿಗೆ ಸ್ವಾತಂತ್ರ್ಯ ಇರುತ್ತದೆಯೋ, ಯಾವ ದೇಶದಲ್ಲಿ ಪ್ರಜೆಗಳಿಗೆ ಸ್ವಾತಂತ್ರ್ಯ ಇರುತ್ತದೆಯೋ, ಎಲ್ಲಿ ಪ್ರಜೆಗಳು ಸ್ವಾತಂತ್ರ್ಯವಾಗಿರುತ್ತಾರೆಯೋ ಅಲ್ಲಿಯವರೆಗೆ ಒಂದು ದೇಶದ ಅಭಿವೃದ್ಧಿ, ನಾಡಿನ ಅಭಿವೃದ್ಧಿ, ಪ್ರಜೆಗಳ ಅಭಿವೃದ್ಧಿ ಮತ್ತು ಒಂದು ಕುಟುಂಬದ ಅಭಿವೃದ್ಧಿ ನಿರಂತರವಾಗಿ ಸಾಗುತ್ತಲೇ ಇರುತ್ತದೆ. ಸ್ವಾತಂತ್ರ್ಯವೇನೋ ನಮಗೆ ಸಿಕ್ಕಿದೆ, ಆದರೆ ಇಂದು ಕೂಡ ಹಲವಾರು ಕಡೆಗಳಲ್ಲಿ ಅಹಿಂಸೆ, ಭ್ರಷ್ಟಾಚಾರ, ಮಹಿಳೆಯರ ಮೇಲೆ ದೌರ್ಜನ್ಯ ಎದ್ದು ಕಾಣುತ್ತಿದೆ. ಈ ಎಲ್ಲವನ್ನು ನೋಡುತ್ತಿದ್ದರೆ ವಿದ್ಯಾರ್ಥಿಯಾದ ನನಗೆ ಸಹಿಸಲಾಗದ ದುಃಖವಾಗುತ್ತದೆ. ಮತ್ತೆ ಇದಕ್ಕೆಲ್ಲ ಕೊನೆ ಯಾವಾಗ ಎಂದು ನನಗೆ ಕಾಡುವ ಒಂದು ಪ್ರಶ್ನೆ. ಹಿರಿಯರು ಹೇಳಿರುವ ಪ್ರಕಾರ ಮತ್ತು ನಾನು ಕೇಳಿರುವ ಪ್ರಕಾರ ಸ್ವತಂತ್ರ ನೆಲದಲ್ಲಿ ಸಿಗುವಂಥ ಶುದ್ಧ ಗಾಳಿ, ನೀರು ಮತ್ತು ಆಹಾರ ಬೇರೆಲ್ಲೂ ಸಿಗುವುದಿಲ್ಲ ಎಂಬುದು ನನ್ನ ಅಭಿಪ್ರಾಯ. ಇದಕ್ಕೆ ಎರಡು ಸಣ್ಣ ಉದಾಹರಣೆಗಳು. ಒಮ್ಮೆ ಫ್ರಾನ್ಸ್ನಿಂದ ಒಬ್ಬ ವ್ಯಕ್ತಿ ಭಾರತದ ಆಶ್ರಮಕ್ಕೆ ಬಂದಿರುತ್ತಾನೆ.
ಅವನು ಕಾಲಿಗೆ ಚಪ್ಪಲಿ ಹಾಕಿಕೊಂಡಿರಲಿಲ್ಲ. ಅವಾಗ ಪ್ರೀತಿಯಿಂದ ಆಶ್ರಮದ ಪೂಜಾರಿ ಅವನಿಗೆ, ನೀವು ಚಪ್ಪಲಿ ಹಾಕಿಕೊಂಡಿಲ್ಲವೋ ಅಥವಾ ನಿಮ್ಮ ಚಪ್ಪಲಿ ಕಳೆದುಕೊಂಡ್ರು ಅಂತ ಕೇಳಿದಾಗ ಫ್ರಾನ್ಸ್ನಿಂದ ಬಂದ ವ್ಯಕ್ತಿ, ನಾನು ಫ್ರಾನ್ಸ್ನಿಂದ ಬರುವಾಗಲೇ ನನ್ನ ಚಪ್ಪಲಿ ಅಲ್ಲೇ ಬಿಟ್ಟು ಬಂದಿರುವೆ, ಏಕೆಂದರೆ ನೀವು ಭಾರತವನ್ನು ಏನೆಂದು ತಿಳಿದುಕೊಂಡಿರೋ ನನಗೆ ಗೊತ್ತಿಲ್ಲ, ಆದರೆ ನನ್ನ ಪಾಲಿಗೆ ಭಾರತ ದೇವಸ್ಥಾನದ ಹಾಗೆ, ಹೀಗಾಗಿ ಯಾರಾದರೂ ದೇವಸ್ಥಾನದ ಒಳಗಡೆ ಚಪ್ಪಲಿ ಹಾಕಿಕೊಂಡು ಬರ್ತಾರೆಯೋ ಎಂದು ಫ್ರಾನ್ಸ್ನಿಂದ ಬಂದ ವ್ಯಕ್ತಿ ಹೇಳುತ್ತಾನೆ. ಇದೇ ಅಲ್ಲ ನಮ್ಮ ದೇಶದ ಮಹಿಮೆ. ಒಮ್ಮೆ ಸ್ವಾಮಿ ವಿವೇಕಾನಂದರು ಜಗತ್ತೆಲ್ಲ ಸುತ್ತಾಡಿ ಮರಳಿ ಭಾರತಕ್ಕೆ ಬಂದಾಗ ಅವರು ಭಾರತದ ಮಣ್ಣನ್ನು ತಮ್ಮ ತಲೆ ಮೇಲೆ ಹಾಕಿಕೊಂಡ್ರು. ಆವಾಗ ಅಲ್ಲಿ ನೆರೆದಿರುವ ಒಬ್ಬ ವ್ಯಕ್ತಿ ಸ್ವಾಮಿ ವಿವೇಕಾನಂದರಿಗೆ, ತಾವು ಏಕೆ ಈ ಒಂದು ಮಣ್ಣನ್ನು ನಿಮ್ಮ ತಲೆ ಮೇಲೆ ಹಾಕಿಕೊಂಡ್ರಿ ಅಂತ ಕೇಳಿದಾಗ, ನಾನು ಇಷ್ಟು ದಿನ ಈ ಒಂದು ಮಣ್ಣಿನಿಂದ ದೂರವಾಗಿದೆ, ಆದರೆ ಈ ಮಣ್ಣಿಗೆ ಬಂದ ನಂತರ ನಾನು ಪುನೀತನಾದೆ ಎಂದು ಸ್ವಾಮಿ ವಿವೇಕಾನಂದರು ಹೇಳುತ್ತಾರೆ. ಇಂದಿನ ಪ್ರಜೆಗಳಾದ ನಾವು ಮುಂದೆ ಒಂದಲ್ಲ ಒಂದು ಕ್ಷೇತ್ರದಲ್ಲಿ ಸಾಧಿಸಲು ನಮಗೆಲ್ಲ ಅವಕಾಶವಿದೆ. ಆವಾಗ ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಸಿಗಲು ಹೋರಾಡಿದ ಅದೆಷ್ಟೋ ಮಹಾನಾಯಕರು ಭಾರತದ ಜನರ ಸಂತೋಷಕ್ಕಾಗಿ ತಮ್ಮ ಜೀವನವನ್ನೇ ತ್ಯಾಗ ಮಾಡಿದರು. ಹೀಗಾಗಿ ಇಂದು ನಮ್ಮ ಸಮಾಜದಲ್ಲಿರುವ ಸಮಸ್ಯೆಗಳನ್ನು ಹೋಗಲಾಡಿಸಲು ನಾವು ಜ್ಞಾನವನ್ನು ಹೆಚ್ಚಿಸುವುದರ ಮೂಲಕ ಕೆಲಸ ಮಾಡಬೇಕಾಗಿದೆ ಎಂದು ತಮಗೆಲ್ಲರಿಗೂ ಕೂಗು ನೀಡುತ್ತಾ, ಉಸಿರಿರುವ ತನಕ ಭಾರತೀಯನೆಂದು ಬೀಗು, ಉಸಿರಿರುವ ತನಕ ಭಾರತೀಯನೆಂದು ಬೀಗು, ಕೊನೆ ಉಸಿರು ಎಳೆಯುವಾಗ ವಂದೇ ಮಾತರಮೆಂದು ಕೂಗು, ಕೊನೆ ಉಸಿರು ಎಳೆಯುವಾಗ ವಂದೇ ಮಾತರಮೆಂದು ಕೂಗು. ಧನ್ಯವಾದಗಳು. ಜೈ ಹಿಂದ್.